ವೀಕ್ಷಕರಿಗೆಲ್ಲ ನಮಸ್ಕಾರ. ಮಣಿ ಕಿಚನ್ಗೆ ಸುಸ್ವಾಗತ. ನಮ್ಮ ಸಂಡಿಗೆ ಸಂಭ್ರಮಕ್ಕೆ ಸುಸ್ವಾಗತ. ಇವಾಗ ನಾನು ಮೂರ್ನಾಲ್ಕು ಥರ ಸಂಡಿಗೆ ತೋರಿಸ್ದೆ. ಇದು ಖಾರ ಸಂಡಿಗೆ ಅಂತ. ಖಾರ ಸಂಡಿಗೆ ಅಂದರೆ ಹಸಿಮೆಣ್ಸಿಕಾಯ್ದು ವಡೆ ಅಂತಲೂ ಹೇಳ್ಬೋದು. ಇದನ್ನು ಬಾಳ್ಕ ಮೆಣ್ಸಿಕಾಯಿ ಥರ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಮಳೆಗಾಲದಲ್ಲಂತೂ ಗಂಜಿ ಮತ್ತು ಕುದಿಸ್ತಕ್ಕಿ ಗಂಜಿ ಅನ್ನ ಮಾಡ್ತಾರಲ್ಲ, ಅದಕ್ಕೆ ಮತ್ತು ಮಜ್ಜಿಗೆ ಅನ್ನ, ಮೊಸರನ್ನ ಎಲ್ಲಕ್ಕೂ ನೀವು ಕರಿದ್ಬಿಟ್ಟು ಯೂಸ್ ಮಾಡ್ಬೋದು. ತುಂಬಾ ಸಿಂಪಲ್ಲಾಗಿದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಸ್ವಲ್ಪ ಮೆಂತ್ಯ 1 ಸ್ಪೂನಷ್ಟು. ಇದರಲ್ಲಿ ನಾನು ಒಂದು ಅರ್ಧ ಕಪ್ ಉದ್ದಿನಬೇಳೆ ನೆನೆ ಹಾಕ್ಕೊಂಡಿದ್ದೀನಿ. ಇದು ನೆನೆ ಹಾಕಿರೋ ಅವಲಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಬೂದುಗುಂಬಳಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು 1/4 kg ಹಸಿಮೆಣ್ಸಿಕಾಯಿ, ಇಂಗು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನಿಂಬೆಹಣ್ಣು. ಈಗ ನಾನು ಹಸಿಮೆಣ್ಸಿಕಾಯಿನ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ತುಂಬ ನುಣ್ಣಗೆ ಮಾಡಬಾರ್ದು. ನಾನು ನಿಮಗೆ ಬೂದುಗುಂಬಳಕಾಯ್ದೊಂದು ಮತ್ತು ಅವಲಕ್ಕಿ ಎರಡು ಥರ ತೋರಿಸ್ತೀನಿ. ಉದ್ದಿನಬೇಳೆ ಮತ್ತು ಮೆಂತ್ಯ ರುಬ್ಕೋಬೇಕು. ಇದಕ್ಕೆ ಹಾಕಿ ರುಬ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ನುಣ್ಣಗೆ ಮಾಡಬೇಡಿ, ಸುಮಾರಾಗಿ ಸವಿದ್ರೆ ಸಾಕು. ನಾವು ಇಡ್ಲಿ ದೋಸೆ ರುಬ್ಬಷ್ಟೇನು ಬೇಕಿಲ್ಲ. ಇವಾಗ ನೋಡಿ, ಇದು ರುಬ್ಕೊಂಡಿದ್ದೀನಿ. ಈ ಥರ ತರಿ ಇರಬೇಕು. ಇದು ಅಷ್ಟೇ ಎರಡು ಭಾಗ ಏನಕ್ಕೆ ಮಾಡಿದ್ದೀನಿ ಅಂದರೆ, ಒಂದಕ್ಕೆ ಬೂದುಗುಂಬಳಕಾಯಿ ಹಾಕ್ತೀನಿ, ಇನ್ನೊಂದಕ್ಕೆ ಅವಲಕ್ಕಿ ಹಾಕ್ತೀನಿ ಅಷ್ಟೇ. ಇದಕ್ಕೆ ನೋಡಿ ಸುಮಾರು ಅಂದಾಜು ಮೇಲೆ ನೋಡ್ಕೊಂಡು ಹಾಕೊಳ್ಳಿ ಉಪ್ಪು. ಇಲ್ಲಿಗೂ ಅಷ್ಟೇ 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಬೂದುಗುಂಬಳಕಾಯಿ ನೀರೆಲ್ಲ ಇದು ಮಾಡಿಕೊಂಡು ಇದಕ್ಕೆ ಹಿಂಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಅವಲಕ್ಕಿ ನೆನೆ ಹಾಕಿಟ್ಕೊಂಡಿದ್ದೆ, ಇದಕ್ಕೆ ಅವಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಇಂಗು ಮತ್ತು ನಿಂಬೆ ರಸ, ಮತ್ತು ಕೊತ್ತಂಬರಿ ಸೊಪ್ಪು. ನೋಡಿದರೆ ಭಯಂಕರವಾಗಿದೆ ಅನಿಸುತ್ತೆ ಖಾರ, ಆದರೆ ಇದನ್ನೆಲ್ಲ ನಾವು ಹಾಕೋದ್ರಿಂದ ಮತ್ತು ಉದ್ದಿನಬೇಳೆ ಮಿಕ್ಸ್ ಮಾಡ್ಕೋಬೇಕು ಲಾಸ್ಟಲ್ಲಿ. ಕೊಡು. ಇಲ್ಲಿ ನೋಡಿ, ಇದು ಉದ್ದಿನಬೇಳೆ ಮೆಂತ್ಯ ರುಬ್ಕೊಂಡಿದ್ನಲ್ಲ, ಇದಕ್ಕೆ 1 ಸ್ಪೂನಷ್ಟು, ಇದಕ್ಕೆ 1 ಸ್ಪೂನಷ್ಟು, 1.5 ಸ್ಪೂನಷ್ಟು ಹಾಕಿ ಸಾಕು. ಇದು ತುಂಬಾ ಗರಿಯಾಗಿ ತುಂಬಾ ರುಚಿಯಾಗಿರುತ್ತೆ. ನಾನು ಪ್ರತಿ ವರ್ಷ ಒಂದು ಅರ್ಧ kg ಮಾಡ್ಕೋತಾ ಇರ್ತೀನಿ. ಖಾಲಿನೇ ಆಗ್ಬಿಡುತ್ತೆ ಮಳೆಗಾಲದಲ್ಲಂತೂ. ಮಕ್ಕಳು ಅವು ತುಂಬಾ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅಂತ. ಏನಿಲ್ಲ, ಎಷ್ಟೊಂದು ಈಸಿ ಗೊತ್ತಾ. ಇಲ್ಲಿ ನೋಡಿ, ಈ ಥರ ಬಂದಿರುತ್ತೆ. ಈ ಥರ ನಾವು ವಡೆ ಥರ ಹಿಂಗೆ ಇಡೋದು ನೋಡಿ, ಈ ಥರ.
ಇದು ಒಂದು 3 ದಿನ ಒಣಗಬೇಕು. ಸ್ವಲ್ಪ ತಿರುಗಿಸ್ಕೊಂಡು ಒಂದು ದಿನ ಆದಮೇಲೆ ಒಂದು ಸ್ವಲ್ಪ ಎಳೆಗೆ ಬಂದುಬಿಡುತ್ತೆ. ಆವಾಗ ನಾವು ತಿರುಗಿಸ್ಕೊಂಡು ಸಹ ಒಣಗಿಸ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಸ್ವಲ್ಪ ರೊಟ್ಟಿ ಎಷ್ಟು ದಪ್ಪ ಇದ್ದರೆ ಆಯಿತು. ಇಷ್ಟೊಂದು ದೊಡ್ಡದು ಬೇಡ ಅಂದರೂ ಸ್ವಲ್ಪ ಚಿಕ್ಕದು ಬೇಕಾದ್ರೂ ನೀವು ಮಾಡ್ಕೋಬೋದು. ಅಂದರೆ ವೇಸ್ಟ್ ಆಗುತ್ತೆ, ಮುರಿದು ತಿನ್ನಬೇಕಾಗತ್ತೆ ಅಂತ ಸ್ವಲ್ಪ ನಾನು ಸೈಜ್ ಮಾಡ್ಕೊಂಡಿದ್ದೀನಿ. ನಿಮಗೆ ಒಂದು ಸ್ವಲ್ಪ ದೊಡ್ಡದು ತೋರಿಸಿದ್ದೀನಿ. ನಿಮ್ಗೆ ಯಾವುದು ಥರ ಬೇಕು ಆ ಥರ ನೀವು ಮಾಡ್ಕೊಳ್ಳಿ. ಇದು ಬೂದುಗುಂಬಳಕಾಯ್ದಾಯಿತು. ಇವಾಗ ನಾನು ಅವಲಕ್ಕಿ ತೋರಿಸ್ತೀನಿ. ಇದು ನೋಡಿ, ಇದು ಅವಲಕ್ಕಿ ಹಾಕಿದ್ದು. ಎರಡೂ ಒಂದೇ ಟೇಸ್ಟ್ ಬರಲ್ಲ. ಸ್ವಲ್ಪ ಅವಲಕ್ಕಿ ಹಾಕಿದ್ದು ಬಾಯಿಗೆ ಹಾಕಿದ್ರೆ ಕರ್ಗೋಗ್ಬಿಡುತ್ತೆ. ನೀವು ಬೂದುಗುಂಬಳಕಾಯಿ ಹಾಕಿರೋದು ಸಹ ನಿಧಾನಕ್ಕೊಂದು ಸ್ವಲ್ಪ ತಿನ್ಬೋದು ಅಷ್ಟೇ. ಎರಡೂ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಒಂದೇ ಸಾರಿ ನೀವು ರೆಡಿ ಮಾಡ್ಕೊಂಡು ಮಾಡ್ಬೋದು. ನೋಡಿ, ಇದು ಅಷ್ಟೇ. ಉದ್ದಿನಬೇಳೆ ಮತ್ತು ಮೆಂತ್ಯ, ನಿಂಬೆ ರಸ, ಉಪ್ಪು ಎಲ್ಲ ಹಾಕಿರೋದ್ರಿಂದನೇ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಏನಪ್ಪ ಈ ಬೇಸಿಗೆಯಲ್ಲಿ ಇಷ್ಟೊಂದು ಖಾರ ಅಂತ ನಿಮ್ಗೆ ಅನ್ನಿಸ್ಬೋದು, ಬಟ್ ಮಳೆಗಾಲಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು 1 kg ಸಂಡಿಗೆ ಮಾಡಿಕೊಂಡ್ರೆ ಸಾಕು ಒಂದು ವರ್ಷಕ್ಕೆ. ಚೆನ್ನಾಗಿ 2 ದಿನ ಚೆನ್ನಾಗಿ ಒಣಗಬೇಕು. ಆಮೇಲೆ ಸ್ವಲ್ಪ ತಿರುಗಿಸ್ಕೊಂಡು ಒಣಗಿಸ್ಕೊಳ್ಳಿ. ಹಾಗೆ ಆಯಿತು ನೋಡಿ, ಇದು ಅವಲಕ್ಕಿದು, ಇದು ಬೂದುಗುಂಬಳಕಾಯಿ ಹಾಕಿರೋದು. ಈಗ ನಾನು ಆಲ್ರೆಡಿ ಮಾಡಿರೋದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಒಣಗಿದೆ. ನಾನು ಎಣ್ಣೆ ಇಟ್ಟಿದ್ದೀನಿ. ಇವಾಗ ನಾನು ಕರೆದು ತೋರಿಸ್ತೀನಿ ನಿಮಗೆ ಯಾವ ಥರ ಆಗುತ್ತೆ ಅಂತ. ಎಣ್ಣೆ ಕಾದಿದೆ, ಸ್ವಲ್ಪ ಕಮ್ಮಿ ಉರಿಯಲ್ಲೇ ನಾವು ಮಾಡ್ಕೋಬೇಕಾಗತ್ತೆ ಇದನ್ನು. ಇದು ಅವಲಕ್ಕಿದು ನೋಡಿ, ಸ್ವಲ್ಪ ಕಮ್ಮಿ ಅಂದರೆ ಕಮ್ಮಿ ಹಾಕ್ಬಿಡ್ಬೇಕು ನೀವು ಉರಿನ. ಸ್ವಲ್ಪ ನಿಧಾನಕ್ಕೆ ನಾವು ಕರ್ಕೋಬೇಕು. ಇದಾಗಿದೆ ನೋಡಿ, ತುಂಬಾ ಕೆಂಪು ಮಾಡೋಕ್ಕೆ ಹೋಗಬೇಡಿ. ಇದು ಬೂದುಗುಂಬಳಕಾಯಿಂದು ನಾನು ಸ್ವಲ್ಪ ಸಣ್ಣ ಸೈಜ್ ಮಾಡಿದ್ದೀನಿ, ವೇಸ್ಟ್ ಆಗಬಾರ್ದು ಅಂತ. ಸ್ವಲ್ಪ ಮುರಿದು ಕೊಡೋದು ಬೇಡ ಅಂತ ಸಣ್ಣ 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 ಸೈಜ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಸೈಜ್ ಬೇಕು ನೀವು ಆ ಥರ ಮಾಡ್ಕೊಳ್ಳಿ. ಇದಾಗಿದೆ ಇವಾಗ ನೋಡಿ, ಕಮ್ಮಿ ಉರಿಯಲ್ಲಿ ನಾವು ನಿಧಾನಕ್ಕೆ ಕರ್ಕೊಂಡ್ರೆ ಆಯಿತು.
ಗಂಜಿ ಅನ್ನಕ್ಕೆ, ಮೊಸರನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ತುಂಬ ಸಿಂಪಲ್ಲಾಗಿ ನೀವು ಮಾಡ್ಕೋಬೋದು. ಖಾರದ ಸಂಡಿಗೆ ರೆಡಿಯಾಗಿದೆ. ನೋಡಿರಲ್ಲ ಫ್ರೆಂಡ್ಸ್, ಖಾರ ಸಂಡಿಗೆನ ನೋಡಿದ್ರೆ ಮೈ ಜುಮ್ ಅನ್ಬೋದು, ಬಟ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ಸಂಡಿಗೆ ಕಾಲದಲ್ಲಿ ನೀವು ಬೇಸಿಗೆಯಲ್ಲಿ ಮಾಡ್ಕೊಂಬಿಟ್ರೆ ಮಳೆಗಾಲಕ್ಕಂತೂ ವಾವ್ ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸುತ್ತೆ. ಖಂಡಿತ ಮಾಡಿ ಟೇಸ್ಟೆಲ್ಲ ನೋಡಿಬಿಟ್ಟು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ನಿಮ್ಮ ಅನಿಸಿಕೆಗಳನ್ನು ನಾನು ಕಾಯ್ತಾ ಇರ್ತೀನಿ. Thank you.